ಉತ್ತರಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕರಾವಳಿ ಉತ್ಸವದ ಸಂಭ್ರಮ ಮನೆ ಮಾಡಿದೆ. ಆರಂಭಿಕ ಹಂತದಲ್ಲಿ ನಗರಸಭೆಯ ಗೋಡೆಗಳ ಮೇಲೆ ವರ್ಣಚಿತ್ರ ಸ್ಪರ್ಧೆ ಏರ್ಪಡಿಸಿದ್ದು ನಿಪುಣ ಗೋಡೆ ಚಿತ್ರಕಾರಕರು ಹಾಗೂ ಹವ್ಯಾಸಿ ಕಲಾವಿದರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಕಲಾ ಕೌಶಲ್ಯ ಮೆರೆದರು.
ಹೌದು, ಇಲ್ಲಿನ ನಗರಸಭೆಯ ಗಾಂಧಿ ಉದ್ಯಾನವನದ ಕಾಂಪೌಂಡ್ ಗೋಡೆಗಳ ಮೇಲೆ ವರ್ಣಚಿತ್ರ ಬಿಡಿಸಲು ಕಾರವಾರ ಹಾಗೂ ಅಂಕೋಲಾ ತಾಲೂಕಿನಿಂದ 50ಕ್ಕೂ ಹೆಚ್ಚು ಸ್ಪರ್ಧಿಗಳು ಆಗಮಿಸಿದ್ರು. ಸ್ಪರ್ಧೆಯು ನಿಯಮದಂತೆ ಉತ್ತರಕನ್ನಡ ಜಿಲ್ಲೆಯ ಸಂಸ್ಕೃತಿ, ಪರಿಸರ ಸಂರಕ್ಷಣೆ ಹಾಗೂ ಸ್ವಚ್ಛ ಭಾರತ ಮಿಷನ್ ವಿಷಯಗಳನ್ನು ಆಧರಿಸಿ ಕಲಾವಿದರು ವಿಭಿನ್ನ ಹಾಗೂ ಜಾಗೃತಿ ಮೂಡಿಸುವ ಚಿತ್ರಗಳನ್ನು ಬಿಡಿಸಿ ಸಾರ್ವಜನಿಕರ ಗಮನ ಸೆಳೆದರು. ಜಿಲ್ಲೆಯ ಕಲಾವಿದರೊಂದಿಗೆ ಕಾರವಾರ ನಗರಸಭೆ ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಸಿಬ್ಬಂದಿ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪರಿಸರ ಜಾಗೃತಿ ಚಿತ್ರಗಳನ್ನು ಬಿಡಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು.
ಇದು ಕರಾವಳಿ ಉತ್ಸವ ನಿಮಿತ್ತ ಗೋಡೆ ಬರಹದ ಒಂದು ಚಿತ್ರಗಳ ಬಿಡಿಸುವ ಒಂದು ಕಾಂಪಿಟೇಷನ್ ಇತ್ತು. ಸೊ ನಾವೆಲ್ಲರೂ ಕೂಡ ನಾವು ಇದರಲ್ಲಿ ಭಾಗವಹಿಸಿದ್ದೀವಿ. ಇದರಲ್ಲಿ ಒಂದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೆ ನಮ್ಮ ಕರಾವಳಿ ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದು, ಮತ್ತೆ ನಮ್ಮ ಸ್ವಚ್ಛ ಭಾರತ ಮಿಷನ್ಗೆ ಸಂಬಂಧಪಟ್ಟದ್ದು, ಈ ಮೂರು ಟಾಪಿಕ್ ಕೊಟ್ಟಿದ್ದು. ಸೊ ಅದರಲ್ಲಿ ನಾವು ಕೂಡ ಒಂದು ಸ್ವಚ್ಛ ಭಾರತ ಮಿಷನ್ಗೆ ಮತ್ತೆ ಪರಿಸರಕ್ಕೆ ಸಂಬಂಧಪಟ್ಟದ ಒಂದು ಆರ್ಟನ್ನ ಚಾಯ್ಸ್ ಮಾಡಿಕೊಂಡು ನಾವು ಬೆಳಗಿಂದ ಚಿತ್ರ ಬಿಡಿಸ್ತಾ ಇದ್ದೀವಿ. ಸೊ ನಮಗೂ ಖುಷಿ ಅನಿಸ್ತಾ ಇದೆ. ಸೊ ಯಾಕಂದ್ರೆ ನಮ್ಮ ಒಂದು ಥಾಟ್ಸ್ ಏನಿದೆ ಅದನ್ನ ನಾವು ಈ ಗೋಡೆ ಮೇಲೆ ಬಿಡಿಸ್ತಾ ಇದೀವಿ. ಇದರಿಂದ ನಮ್ಮ ಪರಿಸರ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಹಾಗೂ ಜನರಿಗೆ ಒಂದು ಮೆಸೇಜಸ್ ಕೂಡ ಹೋಗ್ತಾ ಇದೆ.
ಇನ್ನು ಕುಂಚದಿಂದ ಗೋಡೆಯ ಮೇಲೆ ಜಿಲ್ಲೆಯ ಸಾಂಸ್ಕೃತಿಕ ವೈಭವ ಸಾರುವ ಮೀನುಗಾರಿಕೆ, ಬುಡಕಟ್ಟು ಜನರ ಜೀವನ ಶೈಲಿ ಸೇರಿದಂತೆ ಅನೇಕ ಕಲಾತ್ಮಕ ವರ್ಣಚಿತ್ರಗಳು ಗೋಡೆಯ ಮೇಲೆ ಮೂಡಿಬಂದವು. ಅದಲ್ಲದೆ ಈ ಸ್ಪರ್ಧೆಯಲ್ಲಿ ಸಾಮಾಜಿಕ ಸಂದೇಶ ಸಾರುವ ವರ್ಣಚಿತ್ರಗಳು ಗಮನ ಸೆಳೆದವು. ಇನ್ನು ಕಲಾವಿದರಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಕಲಾ ಪರಿಕರಗಳನ್ನು ಕಾರವಾರ ನಗರಸಭೆಯಿಂದ ಒದಗಿಸಲಾಗಿದ್ದು, ಈ ವರ್ಣಚಿತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದೇ ಒಂದು ಖುಷಿಯ ವಿಚಾರ ಎನ್ನುತ್ತಾರೆ ಕಲಾವಿದರು.
ಇದು ವಿಶೇಷವಾಗಿ ಈ ವರ್ಷದ ಕರಾವಳಿ ಉತ್ಸವ ಬಹಳ ವರ್ಷದ ನಂತರ ನಡೀತಾ ಇದೆ. ಈ ಸಲ ಅದು ಒಂದು ವಾರ ಗಟ್ಟಲೆ ಇಟ್ಟಿದ್ದಾರೆ. ಅದಕ್ಕಾಗಿ ಇಲ್ಲಿ ಏನು ಮಾಡಿದರೆ, ಇದನ್ನ ಪೇಂಟಿಂಗ್ ಕಾಂಪಿಟೇಷನ್ ಅನ್ನು ಇಟ್ಟಿದ್ದಾರೆ, ಗೋಡೆ ಮೇಲೆ ಚಿತ್ರ ಬಿಡಿಸುವಂಥದ್ದು. ಅದು ಮುನ್ಸಿಪಾಲಿಟಿಯವರು ಅದಕ್ಕೆ ಹೆಚ್ಚು ಆಸಕ್ತಿ ತೋರಿಸ್ಕೊಂಡು ಮಾಡ್ತಾ ಇದ್ದಾರೆ. ಇದಕ್ಕೆ ಜಿಲ್ಲಾಡಳಿತನೂ ಅದಕ್ಕೆ ಸಾಥ್ ಕೊಟ್ಟಿದೆ. ಇಲ್ಲಿ ಬಹಳಷ್ಟು ನಿಯರ್ ಅಬೌಟ್ 60 ಮೆಂಬರ್ಸ್ ಬಂದಿದ್ದಾರೆ ಪೇಂಟಿಂಗ್ ಮಾಡೋಕ್ಕೆ. ಎಲ್ಲರೂ ವೆರೈಟೀಸ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಅವರಿಗೆ ಕೆಲವರಿಗೆ ಆ ಕಲೆ ಬಗ್ಗೆ ಮಾಹಿತಿ ಇದೆ, ಇನ್ನು ಕೆಲವರು ಮಾಹಿತಿ ಇಲ್ಲದ್ರು ಅವರ ಖುಷಿಯನ್ನು ಮಾಡ್ತಾ ಇದ್ದಾರೆ. ಅದೊಂದು ನೋಡುವಂಥ ವಿಷಯ ಆಗಿದೆ. ಇದು ಒಂದು ರೀತಿಯಲ್ಲಿ ನಮ್ಮ ಕಾರವಾರದ ನಗರಕ್ಕೆ ಸೌಂದರ್ಯವನ್ನು ಕೊಡುವಂಥಕ್ಕಾಗಿ ಮಾಡ್ತಾ ಇರುವಂಥ ಕೆಲಸವಾಗಿದೆ ಮುನ್ಸಿಪಾಲಿಟಿಯವರು. ಇದೇ ರೀತಿ ಎಲ್ಲ ಕಡೆ ಮಾಡಿದ್ರು ಒಂದು ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಅನುಕೂಲ ಆಗ್ಬೋದು ಅನಿಸ್ತಾ ಇದೆ.
ಸರ್, ಏನೆಲ್ಲ ಟಾಪಿಕ್ಗಳ ಮೇಲೆ
ಟಾಪಿಕನ್ನು ಪರಿಸರವನ್ನು ಕೊಟ್ಟಿದ್ದಾರೆ. ಕೊನೆಗೆ ಉತ್ತರಕನ್ನಡ ಜಿಲ್ಲೆಯ ಇದರ ಬಗ್ಗೆ ಪ್ರವಾಸಿ ತಾಣ ಈ ರೀತಿ ಕೊಟ್ಟಿದ್ದಾರೆ ಸಬ್ಜೆಕ್ಟನ್ನು. ಅದ್ರ ಬಗ್ಗೆ ಮಾಡಬೇಕಾಗಿದೆ. ಕೆಲವರು ಸೆಲೆಕ್ಟೆಡ್ ಮಾಡಿದ್ದಾರೆ, ಕೆಲವರಷ್ಟು ನೋಡ್ಬೇಕು. ಇನ್ನು ಫಿನಿಶಿಂಗ್ ಆದಾಗ ಅದ್ರ ಬಗ್ಗೆ ಇಂಪಾರ್ಟೆಂಟ್ ಗೊತ್ತಾಗುತ್ತೆ. ಅದಕ್ಕೆ ಇವೆಲ್ಲ ಇದಕ್ಕೂ ಮೂರು ಪ್ರೈಸಸನ್ನು ಇಟ್ಟಿದ್ದಾರೆ. ಇದನ್ನು ಜಿಲ್ಲಾಡಳಿತದಿಂದ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಇಟ್ಟಿದ್ದಾರೆ. ಅದು ನೋಡ್ಕೊಂಡು ಮತ್ತು ಎಲ್ಲ ಕಲಾವಿದರಿಗೂ ಪ್ರಮಾಣ ಪತ್ರ ಕೊಡುವಂಥ ವಿಚಾರಗಳನ್ನು ಅವ್ರು ಇಟ್ಟಿದ್ದಾರೆ.
ಸರ್, ಇಂಥ ಕಾರ್ಯಕ್ರಮಗಳಿಂದ ಬೇರೆಯವರಿಗೆ ಒಂದು ಇನ್ಸ್ಪಿರೇಷನ್.
ಹಾಂ, ಇಂಥ ಕಾರ್ಯಕ್ರಮ ಏನಾಗುತ್ತೆ, ಬರುವಂಥ ಪ್ರವಾಸಿಗರಿಗೆ ಭಾಳ ಖುಷಿ ಆಗುತ್ತದೆ ಮತ್ತು ಮುಂದೆ ಮಾಡಲಿಕ್ಕೆ ಅವ್ರಿಗೂ ಇಂಟ್ರೆಸ್ಟ್ ಬರ್ತದೆ ಅಂತ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದ್ದರೆ ನಮ್ಮ ಉತ್ತರ ಕನ್ನಡದಲ್ಲಿ, ಅದು ಸ್ಪೆಷಲಿ ಕಾರವಾರದಲ್ಲಿ ಒಂದು ಯುವ ಕಲಾವಿದರಿಗೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು ಇದು.
ಒಟ್ಟಾರೆ 8 ವರ್ಷದ ಬಳಿಕ ನಡೆಯುತ್ತಿರುವ ಕರಾವಳಿ ಉತ್ಸವಕ್ಕೆ ಕಡಲ ನಗರಿ ಕಾರವಾರ ಸಜ್ಜಾಗಿದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಹಾಗೂ ಕಲೆ ಮತ್ತು ಸಂಸ್ಕೃತಿಯ ಪೋಷಣೆಯ ಹೆಸರಿನಲ್ಲಿ ನಡೆಯುತ್ತಿರುವ ಈ ಉತ್ಸವದಲ್ಲಿ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಕಲಾವಿದರಿಗೆ ನೀಡುವಷ್ಟೇ ಸ್ಥಾನಮಾನ ಸ್ಥಳೀಯ ಕಲಾವಿದರಿಗೂ ನೀಡುವಂತಾಗಲಿ ಎಂಬುದು ನಮ್ಮ ಆಶಯ. Canara plus news, Karwar.